ನಮಸ್ತೆ. ಈ ಹೊತ್ತು ಶ್ರೀಮಚ್ಛಂಕರಾಚಾರ್ಯ ವಿರಚಿತ ಸಾಧನ ಪಂಚಕದ ಐದನೇ ಶ್ಲೋಕಾರ್ಥವನ್ನು ತಿಳಿದುಕೊಳ್ಳೋಣ. ಏಕಾಂತೆ ಸುಖಮಾಸ್ಯತಾಂ ಪರತರೇ ಚೇತಃ ಸಮಾಧೀಯತಾಂ ಪೂರ್ಣಾತ್ಮಾ ಸುಸಮೀಕ್ಷತಾಂ ಜಗದಿದಂ ತದ್ಬಾಧಿತಂ ದೃಶ್ಯತಾಂ ಪ್ರಾಕ್ಕರ್ಮ ಪ್ರವಿಲಾಪ್ಯತಾಂ ಚಿತಿಬಲಾನ್ನಾಪ್ಯುತ್ತರಶ್ಲಿಷ್ಯತಾಂ ಪ್ರಾರಬ್ಧಂ ತ್ವಿಹ ಭುಜ್ಯತಾಮಥ ಪರಬ್ರಹ್ಮಾತ್ಮನಾ ಸ್ಥೀಯತಾಂ. ಏಕಾಂತದಲ್ಲಿ ಒಳಗೆ ಹೊರಗೆ ಎಲ್ಲೆಲ್ಲೂ ಅವನನ್ನೇ ಕಾಣುತ್ತಾ ಅನಂತ ಅಲೆಗಳಲ್ಲಿ ಬಿಂಬಿತನಾಗಿರುವ ಸೂರ್ಯನಂತೆ ಆನಂದಾನುಭೂತಿಯನ್ನು ಅನುಭವಿಸುತ್ತಾ ಸುಖವಾಗಿ ಇರಿ. ದ್ವಿತೀಯಾದ್ವೈ ಭಯಂ ಭವತಿ. ನಿಮ್ಮ ಹೊರತು ಬೇರೆ ಮತ್ತೊಂದಿದೆ ಎಂಬ ಭಾವನೆಯೇ ಭಯ, ಲೋಭ, ಮಾತ್ಸರ್ಯಾದಿಗಳಿಗೆ ಜನಕವಾಗುತ್ತದೆ. ಯಸ್ಮಿನ್ ಸರ್ವಾಣಿ ಭೂತಾನಿ ಆತ್ಮೈವಾಭೂದ್ವಿಜಾನತಃ ತತ್ರ ಕೋ ಮೋಹಃ ಕಶೋಕಃ ಏಕತ್ವಮನುಪಶ್ಯತಃ. ಯಾರಿಗೆ ಎಲ್ಲೆಲ್ಲೂ ಆತ್ಮವೇ ಇರುವುದೋ, ಎಲ್ಲದರಲ್ಲಿಯೂ ಅದೇ ಇರುತ್ತದೆಯೋ ಅವರಿಗೆ ಮೋಹ, ನಷ್ಟ, ಶೋಕ ಉಂಟಾಗುವುದಾದರೂ ಹೇಗೆ? ಎಲ್ಲವೂ ಭಗವಂತನ ಪ್ರಸಾದ, ಎಲ್ಲರೂ ಭಗವಂತನ ಅಂಶ, ಎಲ್ಲೆಲ್ಲೂ ಇರುವುದು ತಾನೇ. ವ್ಯವಹಾರ ದೃಷ್ಟಿ ಬಂದಾಗ ಮಾತ್ರ ನೀನು, ಅವನು ಎಂಬುದಿದೆಯೇ ಹೊರತು ಮೂಲದಲ್ಲಿ ಕುಳಿತಾಗ ಇರುವುದೊಂದೇ. ಕೆಲವು ಪ್ರಸಂಗಗಳಲ್ಲಿ ನಮ್ಮನ್ನು ನಾವೇ ನೀನು ಹೀಗೆ ಮಾಡಿದೆ, ಇದು ತಪ್ಪು, ಹೀಗೇಕೆ ನಡೆದುಕೊಂಡೆ, ನಿನ್ನದು ಅತಿಯಾಯಿತು ಇತ್ಯಾದಿಯಾಗಿ ನಮ್ಮ ಬದುಕಿನಲ್ಲಿ ಪ್ರಶ್ನಿಸಿಕೊಳ್ಳುವುದಿದೆ. ಆಗಿನ ನಮ್ಮ ಮಾನಸಿಕ ಸ್ಥಿತಿ ನೆನೆಯಿರಿ. ಹಾಗಾದಾಗ ಮಾತ್ರ ನೀನೆಂಬುದು, ಇಲ್ಲದಿದ್ದರೆ ಇರುವುದು ಒಂದೇ. ಆ ರೀತಿಯ ಮಾನಸಿಕ ಸ್ಥಿತಿ ಇರುವಾಗ ನನ್ನದು, ಅವನದು, ಇವನದು ಇತ್ಯಾದಿ ಭಾವನೆಗಳು. ಅದಿಲ್ಲದಿದ್ದಾಗ ಅಹಂಕಾರ, ಮಮಕಾರ ಯಾವುದೂ ಇಲ್ಲ. ಅದರಿಂದ ಉಂಟಾಗುವ ಅಸೂಯೆ, ಮತ್ಸರ ಮೊದಲಾದವು, ಅದರಿಂದ ಉಂಟಾಗುವ ಸುಖ ದುಃಖ, ಲಾಭ ನಷ್ಟ, ಜಯ ಅಪಜಯ ಇತ್ಯಾದಿಯೂ ಇಲ್ಲ. ನನ್ನದು ಎನ್ನಲು ಯಾವುದು ನನ್ನದು ಎಂದು ಪ್ರಶ್ನಿಸಿಕೊಳ್ಳುತ್ತಾ ಹೋಗಿ. ಈ ಕೈಕಾಲು, ಕಣ್ಣು, ಮೂಗು, ಚರ್ಮ ಇತ್ಯಾದಿ ಒಡಗೂಡಿದ ಶರೀರ ನಮ್ಮದೇ? ಅದು ಬೆಳೆದು ಬಂದ ಮಲದ ಗರ್ಭ ನಮ್ಮದೇ? ಸೃಷ್ಟಿಯಲ್ಲಿ ಬೀಜ, ಗಿಡ, ಹೂವು, ಮರ, ತರಕಾರಿ, ಹಣ್ಣು, ಕಾಳು, ಬೇಳೆ, ಕಾಯಿ ಯಾವುದು ನಮ್ಮದು? ನಮ್ಮದೆಂಬುದು ಯಾವುದೂ ಇಲ್ಲ, ಏನೂ ಇಲ್ಲ. ಅದಕ್ಕೆ ಅಂಟಿಕೊಂಡಿರುವಂತಹ ಸಾವಿರಾರು ಜನ್ಮಗಳನ್ನು, ರಾಜ್ಯಗಳನ್ನು, ಆಸ್ತಿಗಳನ್ನು, ಭೋಗ ಭಾಗ್ಯಗಳನ್ನು ಅನುಭವಿಸಿ ಅದು ಬಿಟ್ಟೇ ಹೋಗುವಂತಹದ್ದೆಂದು ಆಗಿದ್ದರೂ ಅದರಲ್ಲೇ ನಮಗೆ ಮೋಹ.
ಅವುಗಳು ಹೇಗೂ ಬಿಟ್ಟು ಹೋಗುವುದಾದ್ದರಿಂದ ಅದರ ಗೊಡವೆ ನಮಗೆ ಬೇಡವೆಂದು ಮೊದಲೇ ನಾವೇ ಅದನ್ನು ಬಿಟ್ಟು ಏಕಾಂತದಲ್ಲಿ ಚಿಂತನ, ಮನನ, ಧ್ಯಾನಾದಿಗಳನ್ನು ಮಾಡಬೇಕು. ಅಲ್ಲಿ ದೊರಕುವ ಆನಂದವನ್ನು ಅನುಭವಿಸಬೇಕು ಎಂದು ಈ ವಾಕ್ಯ ತಿಳಿಸುತ್ತಿದೆ. ಎಲ್ಲವನ್ನೂ ಮೀರಿ ಅತಿಕ್ರಾಂತವಾಗಿ ನಿಂತಿರುವ ಆ ಪರತತ್ವದಲ್ಲಿ ಮನಸ್ಸನ್ನು ನೆಲೆ ನಿಲ್ಲಿಸಬೇಕು. ಪರಿಪೂರ್ಣನಾದವನನ್ನು ನೋಡಬೇಕು. ಈ ಪ್ರಪಂಚ ಅದು ಮರೆಯಾಗಿ ಇರುವುದೆಂದು ಕಾಣಿರಿ. ಬೀಜ ಭೂಮಿಯಲ್ಲಿ ಮರೆಯಾದಾಗ ಕವಲೊಡೆದ ಬೀಜ, ಎಲೆ, ಕೊಂಬೆ, ರಂಬೆ ಇತ್ಯಾದಿಗಳು ಆ ಬೀಜದ ಭಿನ್ನ ಸ್ವರೂಪಗಳಾಗಿ ಹೊರಹೊಮ್ಮುತ್ತವೆ. ಅಂತೆಯೇ ಆ ಪೂರ್ಣವು ತನ್ನ ಮೂಲ ಸ್ವರೂಪವನ್ನು ಮರೆಮಾಡಿಕೊಂಡು ವಿಕಸಿಸುವ ಕ್ಷೇತ್ರ ಈ ಪ್ರಪಂಚ ಎಂದು ತಿಳಿಯಿರಿ. ಹಿಂದೆ ಆಗಿಹೋದ ಕರ್ಮವನ್ನು ಏನೂ ಮಾಡಲಾಗದು, ಅನುಭವಿಸಿಯೇ ತೀರಬೇಕು. ಈಗ ಹೊಂದಿದ ಉತ್ತಮವಾದ ಜ್ಞಾನದ ಬಲದಿಂದ ಪೂರ್ವ ಕರ್ಮಗಳಿಂದ ದೊರಕುವ ಉತ್ತಮ ಅಧಮ ಫಲಗಳಿಗೆ ಅಂಟಿಕೊಳ್ಳಬೇಡಿ. ಆ ಫಲಗಳ ಆಸೆ ಮತ್ತೆ ನಿಮ್ಮನ್ನು ಕರ್ಮಬಂಧನದಲ್ಲಿ ಈ ಸಂಸಾರ ಸಾಗರದ ಜಾಲದಲ್ಲಿ ಸಿಲುಕಿಸುತ್ತದೆ. ಅದೆಲ್ಲವನ್ನೂ ಅವನಿಗೇ ಅರ್ಪಿಸಿ ಅನುಭವಿಸಿದರೆ ತಜ್ಜನ್ಯ ಫಲಗಳಿರುವುದಿಲ್ಲ. ಮುಂದೆ ಮಾಡುವ ಕರ್ಮಗಳನ್ನೂ ಕರ್ಮಫಲವನ್ನೂ ಅವನಿಗೇ ಅರ್ಪಿಸಿ. ಮೊದಲೇ ಆರಂಭವಾಗಿರುವುದನ್ನಂತೂ ಅನುಭವಿಸಲೇಬೇಕು. ಅದನ್ನು ಭಗವದರ್ಪಿತ ಮಾಡಿ ಅನುಭವಿಸಿ. ಪರಬ್ರಹ್ಮತ್ವದ ನೆಲೆಯಲ್ಲಿ ನಿಲ್ಲಿ. ಹೀಗೆ ನೀವು ನಡೆದುಕೊಂಡಾಗ ಪರಬ್ರಹ್ಮತ್ವದ ನೆಲೆ ನಿಮ್ಮದಾಗುವುದರಲ್ಲಿ ಆಶ್ಚರ್ಯವಿಲ್ಲ. ನೀವೇ ಪರಬ್ರಹ್ಮನನ್ನು ಒಳ ಹೊರಗೆ ತುಂಬಿಕೊಳ್ಳುವಿರಿ. ಆಗ ಯಾವುದೂ ಅಂಟದ ನಿಮ್ಮ ಬದುಕು ಪದ್ಮಪತ್ರಮಿವಾಂಭಸ ಎಂಬಂತಾಗುವುದು. ನೀವು ನಿಮ್ಮ ಸ್ವಸ್ವರೂಪವಾದ ಸಚ್ಚಿದಾನಂದದ ನೆಲೆಯನ್ನು ಹೊಂದಿ ನೆಮ್ಮದಿ ಸಂತೋಷದಿಂದ ಇರುವುದರಲ್ಲಿ ಸಂಶಯವೇ ಇಲ್ಲ.
ಓಂ ತತ್ಸತ್.